ಬೇಲೂರ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಬಂದ್ ಮಾಡಲು ಮಹಿಳೆಯರ ಆಗ್ರಹ. ಹೌದು, ತಾಳಿಕೋಟೆ ತಾಲೂಕಿನ ಬೇಲೂರ ಗ್ರಾಮದ ಹತ್ತಾರು ಮಹಿಳೆಯರು ಸೇರಿಕೊಂಡು ತಾಳಿಕೋಟೆ ಪೊಲೀಸ್ ಠಾಣೆಯ ಪಿಎಸ್ಐ ಅವರಿಗೆ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವ 4 ಜನರ ಮೇಲೆ ಕ್ರಮ ಕೈಗೊಳ್ಳಲು ಮನವಿ ಸಲ್ಲಿಸಿದರು. ಗ್ರಾಮದಲ್ಲಿ ಹಲವು ವರ್ಷಗಳಿಂದ 4ಕ್ಕೂ ಹೆಚ್ಚು ಅಂಗಡಿಗಳಿದ್ದು ಯಥೇಚ್ಛವಾಗಿ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿದೆ. ಇದರಿಂದ ಬೆಳಗಾಗುತ್ತಿದ್ದಂತೆ ಗ್ರಾಮದ ಗಂಡಸರು ಹಾಗೂ ವಯಸ್ಕರು ಚಹಾ ಸೇವನೆಯ ಬದಲು ಮದ್ಯ ಅಂಗಡಿಗಳತ್ತ ಹೆಜ್ಜೆ ಹಾಕ್ತಿದ್ದಾರೆ. ತಾಳಿಕೋಟೆಯಿಂದ ಕಾರಗಾಡಿಯಲ್ಲಿ ದಿನವೂ ಪ್ರತಿದಿನ ಮದ್ಯ ಸಾಗಣೆಯಾಗುತ್ತದೆ. ಗ್ರಾಮದಲ್ಲಿ ದಿನಕೂಲಿ ನಾಲಿ ಮಾಡಿ ಬದುಕುವ ಕುಟುಂಬಗಳೇ ಹೆಚ್ಚಾಗಿದ್ದು, ದುಡಿದ ಹಣವನ್ನೆಲ್ಲ ಕುಡಿತಕ್ಕೆ ವಿನಿಯೋಗಿಸುತ್ತಿರುವುದರಿಂದ ಎಷ್ಟೋ ಕುಟುಂಬಗಳು ಅಧೋಗತಿಗೆ ತಲುಪಿವೆ. ಗ್ರಾಮದಲ್ಲಿ ನಡೆದಿರುವ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ಈ ಮೊದಲು ಪೊಲೀಸ್ ಅಧಿಕಾರಿಗಳಿಗೆ ಮನವಿ ನೀಡಿದ್ರೂ ಸಹ ಒಂದು ವಾರಕ್ಕೆ ಸ್ಥಗಿತಗೊಂಡು ನಂತರ ದಿನಮಾನಗಳಲ್ಲಿ ಯಥೇಚ್ಛವಾಗಿ ಅಕ್ರಮ ಮದ್ಯ ಮಾರಾಟ ಮಾಡ್ತಿದ್ದಾರೆ ಎಂದು ಮಹಿಳೆಯರು ಆರೋಪಿಸಿದರು. ಈ ಸಮಯದಲ್ಲಿ ಕಾಳಮ್ಮ ಗುಜಲರ್, ಬಸಮ್ಮ ಪೂಜಾರಿ, ದೇವಮ್ಮ, ನಿಂಗಮ್ಮ, ನಾಗಮ್ಮ, ಹುಲ್ಗಮ್ಮ, ಶಾಂತವ್ವ ಹಲವಾರು ಮಹಿಳೆಯರು ಹಾಜರಿದ್ದರು.
ಕುಡ್ದು ಬರ್ತಾರೆ, ರಾತ್ರಿ ಎಲ್ಲ ಒದ್ದಾಡೋದು ಹೊಡೆಯೋದು ಮಾಡ್ತಾರೆ. ಮನ್ಯಾಗ ಚಂತನ ದುಡ್ಡು ಬಂದು ರಾತ್ರಿ ಕಣ್ಣಿಗೆ ನಿದ್ದಿರ್ಲಾರಂಗ ಆತತ್ರಿ. ಭಾಳ ಸಮಸ್ಯೆ ಆಗೈತಿ ಇದ್ರಲಿಂತ ನಮ್ಗೆ ದಾರದ್ಲಿಂತ. ಇದು ಬಂದ್ ಮಾಡ್ಬೇಕು. ನಮ್ಮ ಊರಿಗೆ ಬೇಲೂರು ರೀ.
ಬೇಲೂರು.
ಹ್ಞೂ ರೀ, ನಾದಿಗೆ ಹತ್ರ ಬೇಲೂರು ರೀ.
ತಾಳಿಕೋಟಿಲಿಂದ ಎಷ್ಟು ಕಿಲೋಮೀಟರ್ ಆಗತ್ತೆ?
ಎಷ್ಟು ಆಗ್ತದ?
12 ಕಿಲೋಮೀಟರ್ ಆತದ್ರಿ. 12 ಕಿಲೋಮೀಟರ್ ಆತದ್ರಿ.
ಏನ್ ಸಣ್ಣ ಸಣ್ಣ ಹುಡುಗರು ಕುಡಿತಾವ?
ಎಲ್ಲ ಕುಡಿತಾರೆ ಸರ್, ಎಲ್ಲ ಕುಡಿತಾರ, ದಾರು ಎಲ್ಲ ಇದಾಗ್ಯದ.
ಹಾ ರೀ, 12 ವರ್ಷದ ಹುಡುಗರ.
ಹೇಳ್ರಿ.
ನಾಲ್ಕು ಅಂಗಡಿ ಅದಾವ್ರಿ. 12 ವರ್ಷದ ಮಕ್ಳು ಕುಡಿಯಾಕತ್ತಾವ್ರಿ. ಎಲ್ಲಾ ಸಮಸ್ಯೆ ಬಂದದ್ರಿ.
ನಾಲ್ಕು ಗುಡಿ ನಾಲ್ಕು ಅಂಗಡಿ ಇಟ್ಟಾರ್ರಿ.
ನಾವೆಲ್ಲ ಬಂದ್ ಹೇಳಿದ್ರು ನಮ್ ಕೂಡ ಜಗಳ ತೆಗಿತಾರಿ. ನಾವ್ ಚಂತನ 200 ರೂಪಾಯಿ ದುಡ್ದು ಬಂದ್ರು 100 ರೂಪಾಯಿ ಕೊಡಂತ ನಮ್ ಕೂಡ ಜಗಳ ಮಾಡ್ತಾರ ನೋಡ್ರಿ.
ಎಷ್ಟು ಮನೆಗಳು ಅದಾವ್ರಿ ನಿಮ್ಮ ಊರಾಗ?
ನಮ್ ಮನ್ಯಾಗ ಒಂದ್ 100 ಮನಿ ಅದಾವ್ರಿ ನಮ್ಮ ಊರಾಗ.
100 ಮನೆ. ಸಣ್ಣ ಹಳ್ಳಿ ಐತಿ ನಿಮ್ದು.
ಸಣ್ಣ ಹಳ್ಳಿ ಐತ್ರಿ.
ಸಣ್ಣ ಹಳ್ಳಿ ರೀ ನಮ್ದು.
ನಾಲ್ಕೈದು ಅಂಗಡಿ ಅದಾವ್ರಿ ಅದ್ರಾಗ.
ನಮ್ ಊರಾಗ ಮೊದಲ್ ಇದ್ದಿದ್ದಿಲ್ರಿ ಕುಡಿಯೋದು, ಈಗ ಕುಡಿಯಾಕತ್ಯಾರ.
ಎಷ್ಟು ವರ್ಷ ಆಯ್ತು ರೀ ಇದು ಅಂಗಡಿಗಳು ಇದ್ದು?
ಇದು ಒಂದು 10-12 ವರ್ಷದಿಂದ ನಡ್ದದ ನೋಡ್ರಿ.
12. ಇದು ಹೆಚ್ಚಿಗೆ ಪ್ರಮಾಣದಾಗ ದಾರು
ಈಗ ಹೆಚ್ಚಿಗೆ ಆಗ್ಬಿಟ್ಟದ್ರಿ ಅದ್ರಾಗ ಅದ್ರಾಗ ಈಗಂತ್ರ ಹೆಚ್ಚಿಗೆ
ಹೆಚ್ಚಿಗೆ
ಸಪ್ಲೈ ಮಾಡತ್ತಾರ.
ಆಗ್ಬಿಟ್ಟದ್ರಿ ಈಗ.
ಅಂದ್ರೆ ಹೆಚ್ಚಿಗೆ ಅದ್ರ ಮ್ಯಾಗ ನಡ್ದದ ನೋಡ್ರಿ ನಮ್ ಜೀವನ.
ಈ ಮುಂಚೆ ಯಾರಿಗಾನ ಏನನ ಮನವಿ ಗಿನವಿ ಕೊಡೋದು ಮಾಡಿದ್ರೇನ್ ನೀವು?
ಎಲ್ಲ ಸ್ಟೇಷನ್ಗೆ ಬಂದ್ ಬಂದ್ ಹೋಗಿವ್ರಿ ಸರ್.
ಎಲ್ಲಾ ಆಗ್ಯಾದ್ರಿ, ಎಲ್ಲಾ
2-3 ಸಲ ಏನೂ ಆಗಿಲ್ರಿ.
ಹಾಂ ರೀ, 2-3
ಅದೇ ಒಂದ್ ವಾರ 2 ವಾರ ಇದು ಮಾಡೋದು, ಮತ್ತೆ ಆಮೇಲೆ ಅದೇ ಕೆಲಸನೇ ಮಾಡ್ತಾರೆ.
ಬಂದ್ ಮಾಡಿದ್ರೆ ಮತ್ತೆ ಚಾಲು ಮಾಡ್ತಾರೆ.
ಅಬಕಾರಿಗಳಿಗೆ ಮನವಿನೂ ಕೊಟ್ಟಿರ್ರಿ?
ಅಬ್ಕಾರಿಗೆ ಹೋಗಿಲ್ರಿ ಸರ್, ಇಲ್ಲೇ
ಕೊಟ್ಟಿಲ್ರಿ ನಾವು ಇಲ್ಲೇ.
ಇಲ್ಲೇ ಬಂದ್ ಬಂದ
ಸ್ಟೇಷನ್ಗೆ ಬಂದೀವ್ರಿ ಎಲ್ಲ ನಾವು.
ಈಗ ಏನಂದ್ರು ಸಾಹೇಬ್ರ ಅವ್ರು?
ಕೊಟ್ಟೋಗ್ಯಾರ್ರಿ ಎಲ್ಲ.
ಅವನು ನಾವು ಮಾಡಿ ಹೋಗ್ತೀವ್ರಿ, ನಾವೆಲ್ಲ ನಿಮ್ಮ ಹಳ್ಳಿಗೆ ಬರ್ತೀವ್ರಿ, ನಾವೆಲ್ಲ ಇದು ತೊಗೊಂತೀವ್ರಿ ಅಂತ ಹೇಳ್ತಾರೆ ಅವರೆಲ್ಲ.
ಬಂದ್ ಮಾಡ್ತೀವಿ ಅಂತ ಹೇಳ್ತಾರ.
ನಮ್ಮ ಕೈಲೇ ಸಹಿ ಮಾಡ್ಸ್ಯಂತಾರ್ರಿ, ಕಳಿಸ್ತಾರ್ರಿ. ಆಮೇಲೆ ಒಂದ್ ವಾರ ಬಿಟ್ಟು ಅದೇ ಕೆಲಸನೇ ನಡಿತೈತ್ರಿ.
ರಾತ್ರಿ 1 ಗಂಟೆಕ 2 ಗಂಟೆಕ ಬರ್ತಾರ್ರಿ ಗಾಡಿಗಳು. ಅಡ್ತ್ನಾಗ ಯಾರ್ ಕಾಯ್ಬೇಕ್ರಿ ಅವ್ನ?
ಯಾವ್ರಿಂದ ಬರ್ತದೆ ಗಾಡಿ ಅದು?
ಇಲ್ಲಿ ತಾಳ್ಕೊಟ್ಲಿಂದ ಬರ್ತಾವ್ರಿ.
ಇಲ್ಲಿಂದ ಬರ್ತಲ್ರಿ, ತಾಳಿಕೋಟಿಂದ ಬರ್ತೈತ್ರಿ ಸಪ್ಲೈ ಮಾಡಾಕ್ರಿ.
ಈಗ 2-3 ಸಲ ನಮ್ಮ ಮನ್ಯಾಗ ದಾರಿಗೆ ಮನೆ 2-3 ಸಲ ಕೊಡ್ಡ ಹಾಕ್ಯಾರ್ರಿ ಎಲ್ಲಾ.
ಗಾಡಿಗೆ ಕೊಡ್ಡ ಅಡ್ಡ ಹಾಕಿ ಅವ್ರು ಇದು ಮಾಡಿದ್ರ ಮತ್ತೆ ಬೇರೆ ದಾರಿಗೆ ಎಸ್ ಬಂದ್ ಹಾಕಿ ಹೋಗ್ತಾರ್ರಿ ಅವ್ರು.
ತಾಳಿಕೋಟಿಲಿತ್ತ ಪಾರ್ಸಲ್ ಆತತ ಅನ್ನಂಗೆ ಆಯ್ತು.
ಹ್ಞೂ ರೀ,
ಬಸ್ಸ ಕಾರ್ ಗಾಡಿನ ಅಗಲತ್ತ ಬರ್ತಾವ್ರಿ ರಾತ್ರಿ ಯಾಕೆ
1 ಗಂಟೆಗೆ
ಹಾಂ.
2-3 ಸಲ ಹಿಡ್ದಾರ್ರಿ.
ಬರ್ತಾರ, ನಾವೆಲ್ಲ ಕೆಲ್ಸಕ್ಕೆ ಹೋಗಿರ್ತೀವ್ರಿ.